Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಕೂಡ ಪಂಚಮಿ ತಿಥಿ ಇರೋದ್ರಿಂದ ತುಂಬ ಅದ್ಭುತವಾಗಿರುತ್ತೆ. ಶುಕ್ರವಾರದ ದಿನ ಯಾರು ಈ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು, ಗೊಂದಲಗಳು, ಕಷ್ಟಗಳು ಹಾಗೂ ಏನೇ ಒಂದು ರೀತಿಯ ಅವಮಾನಗಳು ನಡೀತಾ ಇದ್ರೂ ಕೂಡ ಅದೆಲ್ಲವೂ ಕೂಡ ದೂರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಭೂಮಿಗೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಪ್ರಾಪರ್ಟಿಗಳು ತಗೊಳ್ಬೇಕು ಅಥವಾ ಅದರಿಂದ ತೊಂದರೆ ಆಗ್ತಾ ಇದೆ, ಅಕ್ಕ ತಂಗಿ ಅಣ್ಣ ತಮ್ಮ ಯಾರೇ ಆಗಿರಬಹುದು, ಈ ವಿಚಾರಗಳಲ್ಲಿ ಏನಾದರೂ ಕೋರ್ಟು ಕಚೇರಿ ಕೇಸು ಅಂತಂದ್ಬಿಟ್ಟು ಅಲೀತಾ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರ ಸದಾಕಾಲ ದುಡ್ಡನ್ನು ಸೆಳೆಯುವಂಥದ್ದು, ದುಡ್ಡಿನ ಆಕರ್ಷಣೆ ಆಗುವಂಥದ್ದು, ದುಡ್ಡಿನ ಮಳೆಯೇ ಸುರಿಯುವಂಥದ್ದು. ಅಷ್ಟು ಚೆನ್ನಾಗಿರುವಂಥ ತುಂಬ ಚೆನ್ನಾಗಿ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತುಂಬ ನಿಗೂಢವಾಗಿ ತಿಳಿಸಿರುವಂಥ ರಹಸ್ಯ ಪರಿಹಾರಗಳಲ್ಲಿ ಈ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದು ಕೂಡ ಆಗಿದೆ. ಅದು ಪಂಚಮಿ ತಿಥಿಯ ದಿನ ಮಾಡಿಕೊಂಡ್ರೆ ಇನ್ನಷ್ಟು ಒಳ್ಳೆಯದು. ಶುಕ್ರವಾರ ಬೇರೆ ಕೂಡಿ ಬಂದಿದೆ. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ನಿನ್ನೆ ಹಾಗೂ ಇವತ್ತು ಎರಡು ದಿನಾನೂ ಕೂಡ ನಮಗೆ ಪಂಚಮಿ ತಿಥಿಯ ಒಂದು ಆ ಸಮಯ ಅನ್ನೋದು ಇರೋದ್ರಿಂದ ತಪ್ಪದೇ ನೀವು ಶುಕ್ರವಾರ ಕೂಡ ಮಾಡ್ಕೊಳ್ಳಿ ಆರಾಮಾಗಿ. ಶುಕ್ರವಾರ ಅಂದರೆ ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ಆ ತಾಯಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ವಾರಾಹಿ ದೇವಿಗೆ ಬಂದು ರಾತ್ರಿ ದೇವತೆ ಅಂತ ಹೇಳ್ತೀವಿ. ಹಾಗೂ ಆ ತಾಯಿಗೆ ಪಂಚಮಿ ತಿಥಿ ಅನ್ನೋದು ಎಲ್ಲಿಲ್ಲದ ಶಕ್ತಿ ಜಾಸ್ತಿ ಇರುತ್ತೆ. ಈ ದಿನಗಳಲ್ಲಿ ಯಾರು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವರ ಸಮಸ್ಯೆಗಳು ನಿಂತ ಜಾಗದಲ್ಲೇ ಕರ್ಪೂರದ ರೀತಿ ಕರ್ಗೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಈ ರೆಮಿಡಿಗಳೆಲ್ಲ. ಎಲ್ರಿಗೂ ಗೊತ್ತಿಲ್ಲ ಸ್ನೇಹಿತರೆ, ವಾರಾಹಿ ದೇವಿಯ ಒಂದು ಮಹಿಮೆಯ ಬಗ್ಗೆ ತುಂಬ ಜನಕ್ಕೆ ಇದರ ಬಗ್ಗೆ ತುಂಬ ಗೊತ್ತಿದ್ದು ಆ ಎಷ್ಟೋ ಜನಕ್ಕೆ ಇದರಿಂದ ಒಳಿತಾಗಿದೆ ಅಂತ ಕೂಡ ಕಮೆಂಟ್ಸಲ್ಲಿ ತಿಳಿಸ್ತಾ ಇರ್ತಾರೆ. ನೀವು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಅದು ಶುಕ್ರವಾರ ಕೂಡಿ ಬಂದಿದೆ. ಸುಮಾರು ಜನ ಪಂಚಮಿ ತಿಥಿ ಯಾವತ್ತು ಬಂದಿದೆ ಅಕ್ಕ ಅಂತಂದ್ಬಿಟ್ಟು ಅದಕ್ಕೋಸ್ಕರನೇ ನಾನು ನಿನ್ನೆ ಕೂಡ ಪಂಚಮಿ ತಿಥಿಯ ಬಗ್ಗೆ ತಿಳಿಸಿದ್ದೆ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ, ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ದೀಪವನ್ನು ಹಚ್ಬಿಟ್ಟಿದ್ದೆ. ದೀಪದಲ್ಲಿ ನೋಡಿ ಏಲಕ್ಕಿ, ಲವಂಗ ಇದೆಲ್ಲವೂ ಇಲ್ಲ ಅಂದರೆ ಇದು ಯಾವುದು ಹಾಕೋಕ್ಕಾಗಲಿಲ್ಲ ಅಂದ್ರೂ ನೀವು ಪಂಚಮಿ ತಿಥಿಗಳಲ್ಲಿ ತಪ್ಪದೆ ಒಂಚೂರು ಬೆಲ್ಲವನ್ನು ಹಾಕಿ. ಬೆಲ್ಲ ಅನ್ನೋದು ದೇವರಿಗೆ ನಿವೇದನೆ ಮಾಡುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು, ಹಾಗೆ ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಆ ತಾಯಿಯ ಹೆಸರಲ್ಲೇ ನೀವು ಕಬ್ಬನ್ನು ಇಡಬಹುದು, ಕಡಲೆಕಾಯಿಯನ್ನು ಇಡಬಹುದು, ಅಥವಾ ಯಾವುದಾದ್ರೂ ಹಣ್ಣು ಹಂಪಲು ಭೂಮಿಯ ಒಳಗಡೆ ಬೆಳೀತೀವಲ್ವ ಆ ಥರ ಇರುವಂಥದ್ದು ನಿಮಗೆ ಯಾವುದು ತೋಚುತ್ತೋ ಅದನ್ನು ಆರಾಮಾಗಿ ಇಡಬಹುದು. ಇಲ್ಲ ಅಂದರೂ ಕೂಡ ಕೆಲಸಕ್ಕೆ ಹೋಗ್ತೀವಿ, ಬರೋದಕ್ಕೆ ಕಷ್ಟ ಆಗುತ್ತೆ ಅಕ್ಕ, ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ, ಈ ಥರ ಏನಾದರೂ ನಿಮ್ಮದು ರೀಸನ್ ಇದ್ದರೆ ನೀವು ಆರಾಮಾಗಿ ಈ ರೀತಿಯ ಪರಿಹಾರವನ್ನು ಮಾಡ್ಕೊಳ್ಬಹುದು.
ನಮ್ಮ ಅಡುಗೆ ಮನೆಯಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಅಭಿವೃದ್ಧಿಗೆ ಒಂದು ಸಂಕೇತ ಅಂತ ಹೇಳ್ತೀವಿ. ಹೆಣ್ಮಕ್ಳು ಜಾಸ್ತಿ ನಮ್ಮ ಅಡುಗೆ ಮನೆಯಲ್ಲೇ ಸಮಯವನ್ನು ಕಳೆಯುವಂಥದ್ದಲ್ವಾ. ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿಗೆ ಸದಾ ಕಾಲ ಅಂದರೆ ನಮಗೆ ಯಾವುದೇ ಒಂದು ದವಸ ಧಾನ್ಯಗಳಿಗೆ ಕಡಿಮೆ ಆಗೋದಿಲ್ಲ. ಎಲ್ಲಿ ದವಸ ಧಾನ್ಯಗಳು ಯಥೇಚ್ಛವಾಗಿರುತ್ತೋ ಅವರ ಮನೆ ಅಭಿವೃದ್ಧಿಯ ಐಶ್ವರ್ಯದಿಂದ ಕೂಡಿರುತ್ತೆ. ಸದಾ ಕಾಲ ಅವರ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದುಡ್ಡಿನ ಕೊರತೆ ಇರೋದಿಲ್ಲ. ಸುಮಾರು ಜನಕ್ಕೆ ನಾವು ಎಷ್ಟು ದುಡಿದ್ರೂ ಕೂಡ ಏನೋ ಒಂಥರ ದಾರಿದ್ರ್ಯ, ಕಷ್ಟ ಜಾಸ್ತಿ ಇರುತ್ತೆ. ಒಂದು ರೂಪಾಯಿ ಕೂಡ ನಮಗೆ ಲಾಸ್ಟಲ್ಲಿ ಇರೋದಿಲ್ಲ. ಏನೇ ಒಂದು ಖರ್ಚು ಮಾಡಬೇಕು ಅಂದರು ಅಥವಾ ಏನೇ ಒಂದಕ್ಕೆ ಬೇಕು ಅಂದರೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಯಾವಾಗಲೂ ವಾಲೆಟ್ಟು ಖಾಲಿ ಇರುತ್ತೆ, ಏನು ಮಾಡಬೇಕು ಗೊತ್ತಿರೋದಿಲ್ಲ ಅಂತಂದ್ಬಿಟ್ಟು ನಾವು ಒಂದೊಂದು ಸಾರಿ ನೋಡ್ತಾ ಇರ್ತೀವಿ. ತುಂಬ ಚೆನ್ನಾಗೇ ಇರ್ತಾ ಇರುತ್ತೆ ನಮ್ಮ ಮನೆಯಲ್ಲಿ. ಆದರೆ ಯಾರಾದರೂ ನೆಂಟರು, ಬಂಧುಗಳು, ಅವರು ಇವರು ಫ್ರೆಂಡ್ಸು ಏನಾದರೂ ಬಂದಾಗ ಅವ್ರಿಗೆ ಸರಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳೋದಕ್ಕೂ ಕೂಡ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಆ ರೀತಿ ಪರಿಸ್ಥಿತಿಗಳು ಎದುರಾಗ್ಬಿಡುತ್ತೆ. ಬೇರೆ ದಿನಗಳಲ್ಲಿ ಚೆನ್ನಾಗೇ ಇರ್ತೀವಿ, ಯಾಕೋ ಇನ್ನೊಬ್ಬರು ಬಂದಾಗ ನಾವು ಸರಿಯಾಗಿ ಅವ್ರನ್ನ ಸತ್ಕಾರ ಮಾಡೋದಕ್ಕೂ ಕೂಡ ಇರೋದಿಲ್ಲ. ಯಾಕೆ ಈ ಥರ ಆಗ್ತಾ ಇರುತ್ತೆ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಈ ಥರ ನಡೀತಾ ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ಅಬ್ಸರ್ವ್ ಮಾಡಬಹುದು. ಈ ಥರ ಎಲ್ಲ ಕಷ್ಟಗಳನ್ನ ನೀವು ಏನಾದರೂ ಪಡ್ತಾ ಇದ್ದರೂ ಕೂಡ ಮೂರು ಅಥವಾ ಐದು ಪಂಚಮಿ ಈ ಥರ ಮಾಡ್ತೀನಿ ಅಥವಾ ಒಂಬತ್ತು ಪಂಚಮಿ ಮಾಡ್ತೀನಿ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಶುಕ್ರವಾರ ಆಗಿರೋದ್ರಿಂದ ಮನೆಯನ್ನು ಶುಚಿ ಮಾಡಿ. ತುಂಬ ಜನ ನಾವು ನಾನ್ ವೆಜ್ ತಿಂದಿರ್ತೀವಿ, ಮಾಡಬಹುದಾ, ಅಥವಾ ಪೀರಿಯಡ್ಸ್ ಆಗಿರ್ತೀವಿ, ಮಾಡಬಹುದಾ ಅಂತಂದ್ಬಿಟ್ಟು ಕಮೆಂಟ್ಸಲ್ಲಿ ಕೇಳ್ತೀರಾ. ದಯವಿಟ್ಟು ಈ ಥರ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಾನ್ಸಂಟ್ರೇಷನ್ ಇಡೋದಕ್ಕಾಗೋದಿಲ್ಲ, ನಮ್ಮ ಮನಸ್ಥಿತಿ ಚೆನ್ನಾಗಿರೋದಿಲ್ಲ ಅಂತಹ ಸಂದರ್ಭಗಳಲ್ಲೆಲ್ಲ. ಆ ದಿನಗಳಲ್ಲಿ ನೀವು ಮಾಡ್ಕೊಳ್ಳೋದು ಮಾಡ್ಕೊಳ್ಳದೆ ಇರೋದೇ ಒಳ್ಳೆಯದು. ಅದಕ್ಕೋಸ್ಕರ ಆ ದಿನಗಳನ್ನ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರು ನೀಟಾಗಿ ಈ ಒಂದು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಮಾತ್ರ ನಿಜವಾಗ್ಲೂ ವಾರಾಹಿ ದೇವಿಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಎಷ್ಟೋ ಜನಕ್ಕೆ ತುಂಬ ತುಂಬ ಮೆಡಿಕಲ್ ಒಂದು ಇಶ್ಯೂಸ್ ಇರುತ್ತೆ, ಹಾಸ್ಪಿಟ್ಲಲ್ಲಿ ತುಂಬಾ ನೋಡಿಸಿದ್ದೀವಿ, ದುಡ್ಡು ಖರ್ಚಾಗ್ತಾ ಇದೆ, ತುಂಬ ಸೀರಿಯಸ್ ಆಗಿ ಕೂಡ ಇದ್ದಾರೆ ಅಂತಂದ್ಬಿಟ್ಟು ಅಂತಹವರು ಕೂಡ ತಾಯಿಯ ನಾಮಗಳನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡಾಗ ಅವ್ರಿಗೆ ಎಲ್ಲಿಲ್ಲದ ಒಂದು ಅನುಗ್ರಹ ಅನ್ನೋದು ಸೀದಾ ತಾಯಿಯ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಅರಿಶಿಣದ ಕೊಂಬು, ಹಾಗೆ ನಮಗೆ ಇಲ್ಲಿ ಕಲ್ಲುಪ್ಪು ಬೇಕಾಗುತ್ತೆ. ಕಲ್ಲುಪ್ಪು ಸಮುದ್ರದಲ್ಲಿ ಸಿಗುವಂಥದ್ದು, ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಕಲ್ಲುಪ್ಪಿನ ಪರಿಹಾರ ನೀವು ಏನೇ ಮಾಡ್ಕೊಳ್ಳಿ, ಅದನ್ನು ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ ದುಡ್ಡು ಕಾಸಿನ ವಿಚಾರಗಳಲ್ಲಿ ಮಾತ್ರ ಸದಾಕಾಲ ನಮಗೆ ತುಂಬ ಪಾಸಿಟಿವ್ ಆಗೇ ಕೊಡುತ್ತೆ. ಏನಾದರೂ ನಿಮಗೆ ದೃಷ್ಟಿದೋಷಗಳಿದ್ದರೂ ಕೂಡ, ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೂ, ಈ ನೆಗೆಟಿವಿಟಿ ಫಸ್ಟು ಓಡಿಸಿದಾಗ ಮಾತ್ರ ನಮಗೆ ಎಲ್ಲವೂ ಕೂಡ ಸಕಾರಾತ್ಮಕವಾಗಿ ಆಗುವಂಥದ್ದು. ನಾವು ಇದನ್ನೆಲ್ಲ ಏನು ಮಾಡ್ಕೊಳ್ದೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋಕೆ ಹೋದರೂ ಎಷ್ಟು ಮಾಡಿಕೊಂಡ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಮೊದಲು ಕಲ್ಲುಪ್ಪಿನ ಪರಿಹಾರಗಳನ್ನು ಸದಾ ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಕ್ರಮವಾಗಿ ಕಷ್ಟಗಳು ಕಳೆದು ಅವರು ಕೇಳ್ಕೊಂಡಿರುವಂಥ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಒಡವೆಗಳು ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಅಥವಾ ನಾವು ಪ್ರಾಪರ್ಟಿ ತಗೊಳ್ಬೇಕು, ಹೊಸದಾಗಿ ಮನೆ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಫ್ಯೂಚರ್ಗೆ ಏನಾದರೂ ಒಂದು ಬ್ರೈಟಾಗಿ ಅವ್ರಿಗೆ ಇರುವಂತೆ ನಾವು ನೋಡಬೇಕು ಅಂತ ಆಸೆ ಇರುತ್ತೆ ಪೇರೆಂಟ್ಸ್ಗೆ. ಅದು ಕೂಡ ನೆರವೇರಿಸ್ಕೊಳ್ಳೋದಕ್ಕೆ ಕೆಲವೊಂದು ಬಾರಿ ಆಗೋದಿಲ್ಲ. ಏನು ಕೈಗೆ ಎತ್ಕೊಂಡ್ರೂ ಕೂಡ ಅಡೆತಡೆ ಆಗ್ತಾ ಇರುತ್ತೆ. ಅಂಥವರು ಒಂದು ಗಾಜಿನ ಬೌಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಒಂದು ಅರಿಶಿಣ ಕೊಂಬನ್ನು ಇಡಬೇಕಾಗುತ್ತೆ. ಇದನ್ನು ನೀವೇನು ಮಾಡಬೇಕು, ಅಡುಗೆ ಮನೆಯಲ್ಲಿ ಸದಾ ಕಾಲ ಸ್ನೇಹಿತರೆ ರಾತ್ರಿ ಮಲಗೋದಕ್ಕೂ ಮುಂಚೆ ನೀವು ಅಡುಗೆ ಮನೆಯನ್ನು ಶುಚಿ ಮಾಡಿ ರಾತ್ರಿ ಸ್ವಲ್ಪನಾದರೂ ಒಂದು ಒಬ್ಬರು ತಿನ್ನುವಷ್ಟು ಅಡುಗೆ ನೀವು ಮಾಡಿರಬೇಕು. ಒಂದು ಕಪ್ಪಲ್ಲಾದರೂ ಅಂದರೆ ಒಂದು ಬೌಲಲ್ಲಿ ಹಾಕಿ ಇಟ್ಟು ಇನ್ನೆಲ್ಲ ಪಾತ್ರೆಗಳನ್ನು ತೊಳೆದು ಇಟ್ಕೊಳ್ಬಹುದು. ಪೂರ್ತಿಯಾಗಿ ನಾವು ಯಾವತ್ತೂ ಅಷ್ಟೇ ಖಾಲಿ ಮಾಡಬಾರ್ದು. ಅಕಸ್ಮಾತು ಖಾಲಿ ಆಗಿಬಿಟ್ಟಿದ್ರೆ ನೀವು ಏನು ಮಾಡಬೇಕು ಅಂದರೆ ಅವಲಕ್ಕಿ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇಡಬೇಕಾಗುತ್ತೆ. ಆ ಥರ ಇಟ್ಟಾಗ ಅನ್ನಪೂರ್ಣೇಶ್ವರಿ ಸಂತೃಪ್ತಿಗೊಳ್ತಾಳೆ. ಆ ತಾಯಿ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ನಾವು ಪೂರ್ತಿಯಾಗಿ ತೊಳೆದಿಟ್ಬಿಟ್ಟು ಬೋರ್ಲಾಕ್ಬಿಡ್ತೀವಿ ಪಾತ್ರೆಗಳನ್ನೆಲ್ಲ. ಆ ಥರ ತಪ್ಪುಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ತುಂಬಿದ ಕೊಡ ಅಂದರೆ ಒಂದು ಬಿಂದಿಗೆ, ಚಿಕ್ಕ ಬಿಂದಿಗೆ ಆಗಿರಬಹುದು ಅಥವಾ ಚಿಕ್ಕ ಚೊಂಬು ತುಂಬ ನೀವು ನೀರನ್ನು ತುಂಬಿಸಿ ಮನೆಯಲ್ಲಿ ಕಿಚನ್ನಲ್ಲಿ ಇಡಬೇಕಾಗುತ್ತೆ ಯಾವಾಗ್ಲೂ. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬೌಲಲ್ಲಿ ನೀವು ಇದನ್ನು ಇಡ್ತೀರಲ್ವ, ಸ್ಟವ್ ಮೇಲೆ ಇಡಬೇಕು ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸ್ತೀವಿ, ರಾತ್ರಿ ಇನ್ನೇನು ಮಲಗುತ್ತೀವಿ ಅನ್ನುವ ಸಂದರ್ಭದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಬರೀ ನಾವು ಇನ್ನೇನೋ ಕೆಲಸಗಳೆಲ್ಲ ಇನ್ನೂ ಜಾಸ್ತಿ ಇದೆ ಅನ್ನುವಾಗ ಮಾಡಿಬಿಟ್ಟು ನಾವು ಓಡಾಡ್ತಾ ಇರ್ತೀವಿ ಅಂತಂದರೆ ಆ ಥರ ಚೆನ್ನಾಗಿರೋದಿಲ್ಲ. ಏನೇ ಒಂದು ನಕಾರಾತ್ಮಕ ಶಕ್ತಿಗಳು ನಮಗೆ ಕಾಣಿಸದೇ ಇರುವಂಥದ್ದು ನಮ್ಮ ಮನೆಯಲ್ಲಿ ಜಾಸ್ತಿ ಇರುತ್ತೆ. ಅದೆಲ್ಲವೂ ಕೂಡ ಇನ್ನೇನು ರಾತ್ರಿ ನಾವು ಮಲಗ್ತೀವಿ ಅನ್ನುವಾಗ ಆ ನೆಗೆಟಿವ್ ಅನ್ನೋದು ಅಲರ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡಿ ನಾವು ಸ್ಟವ್ ಮೇಲೆ ಇಟ್ಬಿಟ್ಟು ಮಲ್ಕೊಂಡ್ರೆ ಅದನ್ನೆಲ್ಲವೂ ಕೂಡ ಆ ಕೆಟ್ಟ ಶಕ್ತಿಗಳನ್ನು ಕಲ್ಲುಪ್ಪು ಎಳ್ಕೊಳ್ಳುತ್ತೆ. ಮಾರನೇ ದಿನ ಅದನ್ನು ನೀವು ಕರಗಿಸ್ಬಿಟ್ಟು ಎಲ್ಲಾದರೂ ಹಾಕಿದ್ರೆ ಆಯಿತು. ಈ ಅರಿಶಿಣದ ಕೊಂಬನ್ನು ಮಾತ್ರ ನೀವು ನಿಮ್ಮ ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಳಿ. ಈ ಥರ ಪಂಚಮಿಗೆ ಮಾಡಿ ಸಂಕಲ್ಪ ಮಾಡಿಕೊಂಡು ಬರುವ ಪಂಚಮಿ ಅಷ್ಟರಲ್ಲೇ ನಿಮಗೆ ನಿಮ್ಮ ಕೋರಿಕೆ ಏನಿರುತ್ತೋ ನಿಮಗೆ ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ ಅನ್ನೋದು ನೀವು ಆರಾಮಾಗಿ ಅಬ್ಸರ್ವ್ ಮಾಡಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.